ಶ್ರೀ ಪರಂಜ್ಯೋತಿಯವರ ಪವಾಡ. ಇದು ದೆಹಲಿಯ ದೀಪಕ್ ಗುಪ್ತಾ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾನೊಂದು ಚಿಕ್ಕ ಖಾಸಗಿ ಕೆಲಸವನ್ನು ಮಾಡುತ್ತಿದ್ದೆ ಮತ್ತು ಅದು ಸಮಾಧಾನಕರವಾಗಿರಲಿಲ್ಲ. ನಾನು ಕೆಲಸವನ್ನು ಬಿಡಬೇಕೆಂದಿದ್ದೆ, ಆದರೆ ಮುಂದೆ ಏನು ಮಾಡುವುದೆಂದು ಯೋಚಿಸುತ್ತಿದ್ದೆ. ಎರಡು ಸಾವಿರದ ಏಳರಲ್ಲಿ ನಾನು ಭಗವದ್ ಧರ್ಮದ ಬಗ್ಗೆ ತಿಳಿದುಕೊಂಡೆ. ನಾನು ಶ್ರೀ ಪರಂಜ್ಯೋತಿಗೆ ಪ್ರಾರ್ಥಿಸಿದೆ ಮತ್ತು ನನ್ನ ಅಂತರ್ಯಾಮಿ ನನಗೆ ರಿಯಲ್ ಎಸ್ಟೇಟ್ ಏಜೆನ್ಸಿಯನ್ನು ಪ್ರಾರಂಭಿಸುವಂತೆ ಹೇಳಿತು. ನನಗೆ ಈ ವ್ಯವಹಾರದ ಬಗ್ಗೆ ಏನೂ ಜ್ಞಾನವಿರಲಿಲ್ಲ. ಅಲ್ಲದೆ ಈ ವ್ಯವಹಾರವನ್ನು ಪ್ರಾರಂಭಿಸಲು ಹಣವೂ ಇರಲಿಲ್ಲ. ನಾನು ಸೇವೆಯನ್ನು ಮಾಡಲು ಪ್ರಾರಂಭಿಸಿದೆ ಮತ್ತು ಶ್ರೀ ಪರಂಜ್ಯೋತಿಯವರನ್ನು ನನ್ನನ್ನು ಐಶ್ವರ್ಯದಿಂದ ಆಶೀರ್ವದಿಸುವಂತೆ ಕೇಳಿದೆ. ನಿಧಾನವಾಗಿ ನಾನು ಸೂಕ್ತ ಜನರನ್ನು ಸೂಕ್ತ ಸಮಯದಲ್ಲಿ ಪಡೆಯಲು ಪ್ರಾರಂಭಿಸಿದೆ. ಸನ್ನಿವೇಶವು ನನಗೆ ಸೂಕ್ತವಾಗಿತ್ತು ಮತ್ತು ನಾನು ವ್ಯವಹಾರದ ಜ್ಞಾನವನ್ನು ಪಡೆದುಕೊಂಡೆ. ನನ್ನ ವ್ಯವಹಾರವು ಅಭಿವೃದ್ಧಿ ಹೊಂದಿತು. ನಾನು ಸೇವೆ ಮಾಡುವುದನ್ನು ಮುಂದುವರಿಸಿದೆ. ನಾನು ಪ್ರತಿಯೊಂದು ಪ್ರಕ್ರಿಯೆಯಲ್ಲೂ ಭಾಗವಹಿಸಲು ಸಾಧ್ಯವಾಗಬೇಕೆಂದು ಪ್ರಾರ್ಥಿಸಿದೆ ಮತ್ತು ಅದು ಸಂಭವಿಸಿತು. ಲಾಕ್ಡೌನ್ ಸಮಯದಲ್ಲಿ ನನ್ನ ಆದಾಯಕ್ಕೆ ಯಾವುದೇ ತೊಂದರೆಯಾಗಲಿಲ್ಲ. ನಾನು ಐಶ್ವರ್ಯದಲ್ಲಿ ನಿರಂತರ ಅಭಿವೃದ್ಧಿ ಮತ್ತು ಇನ್ನೂ ಹೆಚ್ಚಿನದನ್ನು ಅನುಭವಿಸುತ್ತಿದ್ದೇನೆ. ಶ್ರೀ ಪರಂಜ್ಯೋತಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು. ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ.